ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನೀವು ಹೇಗಿದ್ದೀರಾ? ನಾನು ಆರಾಮಿದ್ದೀನಿ. ಆದರೆ ಯಾಕೆ ಹಿಂಗೆ ಪೋಸ್ ಕೊಡ್ತಾಳೆ ಅಂತ ನಿಂತ್ಕೊಂಡಿರ್ಬೋದು. ನಾನಿವತ್ತು ಒಂದು ಎಲ್ಲ ಹಬ್ಬಗಳ ಸಾಲು ಬಂತಲ್ವ, ಅದಕ್ಕೆ ಒಂದು ಮಂಗಳಾರತಿ ತಟ್ಟೆನ ಅಲಂಕಾರ ಮಾಡಿ ತೋರಿಸ್ತೀನಿ ನೋಡಿ. ಅಂಗಡಿಯಲ್ಲಿ ಸಿಗುತ್ತೆ ರೆಡಿಮೇಡು. ಅದಕ್ಕಿಂತ ನಾವು ನಮ್ಮ ಮನೆಯಲ್ಲೇ ಮಾಡಿ ಅದು ದೇವ್ರ ಮುಂದೆ ಹಚ್ಚಿದರೆ ಅದು ಎಷ್ಟು ಖುಷಿ ಆಗುತ್ತೆ ನೋಡಿ. ನಾನೇ ಒಂದು ಪೋ ಮಂಗಳಾರತಿ ತಟ್ಟೆ ಇದೆ, ಅದಕ್ಕೆ ಈ ಥರ ಗಮ್ ಟೇಪಿನಿಂದ ಅಂಟಿಸ್ತೀನಿ. ಆವಾಗ ಇದು ಎಲ್ಲ ಹಬ್ಬ ಹರಿದಿನಗಳಲ್ಲಿ ದೇವರ ಮುಂದೆ ತಟ್ಟೆ ಇಟ್ಟು ಆರತಿ ಮಾಡಿ ನೋಡಿ. ಇದು ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ ಮೂರೂ ಸೇರಿ ಬರುತ್ತೆ ಇದರಲ್ಲಿ. ಅದು ತುಂಬ ಶ್ರೇಷ್ಠ ಅಲ್ವ? ಯಾವುದು ರೆಡಿಮೇಡು ಮಂಗಳಾರತಿ ಥರದ್ದು, ದೇವ್ರ ಮುಂದೆ ಅಂಟಿಸೋಕ್ಕೆ ಸ್ಟಿಕ್ಕರ್ ಥರದ್ದು ಎಲ್ಲ ಸಿಗುತ್ತೆ ಇವಾಗ. ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ. ಆದರೂ ನಾವೇ ನಮ್ಮ ಕೈಯಾರೆ ಈ ಥರ ಅಲಂಕಾರ ತಟ್ಟೆ ಅಂತ ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇದು ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲ್ ಆಗಿದೆ. ನಿಮ್ಮ ನಿಮ್ಮ ಮನೆಯಲ್ಲೇ ನೀವು ಮಾಡಿಕೊಳ್ಳಿ. ಮಾಡಿ ಮುಂದೆ ಬರುವ ಎಲ್ಲ ಹಬ್ಬಗಳಿಗೂ ಮಂಗಳಾರತಿ ತಟ್ಟೆ ಅಲಂಕರಿಸಿ ಅದರ ಮೇಲೆ ಒಂದು ಹಣತೆ ಹಚ್ಚಿ. ನಾನು ಇವಾಗ ಇಲ್ಲಿ ಗಮ್ ಟೇಪು ಹಾಕಿದ್ದೀನಿ. ಅದರ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಈ ಥರ ಸವರ್ಬಿಡ್ತೀನಿ. ಜಾಸ್ತಿ ಹಾಕೋದು ಬೇಡ, ಇದು ಜಾಸ್ತಿ ಆಯ್ತೇನೋ. ಸ್ವಲ್ಪ ಸ್ವಲ್ಪ ಎಣ್ಣೆ ಸವರಿದರೆ ಸಾಕು. ನೋಡ್ತಾ ಇರಿ, ಎಲ್ಲೂ ನೀವು ಸ್ಕಿಪ್ ಮಾಡಬೇಡಿ. ಇಲ್ಲ ಬೇರೆ ವಿಡಿಯೋ ಎಲ್ಲ ಸಿಗ್ಬೋದು, ಆದರೆ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಹಿಂದೆ ದೀಪಾವಳಿ ಹಬ್ಬ ಟೈಮಲ್ಲಿ ದೀಪ ಮಾಡಿದ್ದೀನಿ. ಅದು ನಾನು ಕ್ರಾಫ್ಟ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಆಮೇಲೆ ನಾನು ಕೃಷ್ಣ ಜನ್ಮಾಷ್ಟಮಿಗೆ ಕಿರೀಟ, ಅದೇ ಕುಂ ಮುಕುಟ ಅಂತಾರಲ್ಲ, ಅದು ಮಾಡಿದ್ದೆ. ಮತ್ತು ಕಾರ್ಡ್ಬೋರ್ಡಿಂದ ನಾನು ಒಂಥರ ಮಡಿಕೆ, ಕೃಷ್ಣನ ಮಡಿಕೆ ಥರ ಮಾಡಿದ್ದೆ. ಅದೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ನೀವು ನೋಡಿ. ಈ ಥರ ಟೀ ಸೋಸುತ್ತಲ್ಲ, ಆ ಫಿಲ್ಟ್ರಿಂದ ಈ ಥರ ನಾವು ಮಾಡಿಬಿಟ್ರೆ ನೀಟಾಗಿ ಕುಂಕುಮ ಎಲ್ಲ ಕೂತ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ, ನೀವು ಕೊನೆ ತನಕ ನೋಡಿದರೆ ಗೊತ್ತಾಗುತ್ತೆ. ಈವಾಗ ಅದು ಹಾಗೆ ನಿಧಾನ ಈ ಟೇಪನ್ನು ತೆಗಿಬೇಕು. ತೆಗೆದಾಗ ಎರಡೂ ಕಡೆಯಿಂದನೂ ತೆಗಿಬೇಕು. ಮಧ್ಯ ಹಾಗೇ ಖಾಲಿ ಇರುತ್ತೆ, ಒಂದು ಡಿಸೈನ್, ಒಂದು ಆಕಾರ ಬರುತ್ತೆ ನೋಡಿ. ತ್ರಿಕೋನ ಥರ ಬರುತ್ತೆ ಮೂರು ಕಡೆನೂ.
ತುಂಬ ಚೆನ್ನಾಗಿರುತ್ತೆ. ಈ ಥರ ತಟ್ಟೆ ಅಲಂಕಾರಗಳು ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ಎಲ್ಲ ಈ ರೆಡಿಮೇಡು ಬಂಗ್ ಬ್ಯಾಂಗಲ್ ಶಾಪಿಂದ ಸ್ಟಿಕ್ಕರ್ ಥರ ತಂದು ಅಂಟಿಸ್ತಾರೆ, ಮಿರರು ಸ್ಟಿಕ್ಕರು. ನನಗದೇ ಇಷ್ಟ ಆಗಿಲ್ಲ. ಯಾಕಂದರೆ ನಾನೇ ನಮ್ಮ ಮನೆಯಲ್ಲಿರೋ ವಸ್ತುವಿನಿಂದ ಅರಿಶಿನ, ಕುಂಕುಮ, ಅಕ್ಷತೆ ಇದು ಮೂರು ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಒಂದು ತಟ್ಟೆಯಲ್ಲಿ ಮಾಡಿ ದೀಪ ಹಚ್ಚಬಹುದು. ಇವತ್ತು ಬೆಳಿಗ್ಗೆ ಹಬ್ಬ ಆದರೆ ಇಮಿಡಿಯೇಟ್ ಮಾಡ್ಕೋಬೋದು. ನೋಡಿ, ಒಂದು ಇಯರ್ ಬಡ್ಸ್ ಸಹಾಯದಿಂದ ಈ ಥರ ಅದರ ಮೇಲೆ ಹೀಗೆ ಡಿಸೈನ್ ಬಿಡಿಸ್ಬೇಕು. ಸೇಮ್ ನೋಡಿ, ಸಿಂಪಲ್ಲಾಗಿ ನೀವು ಈಗ ರಂಗೋಲಿ ಪುಡಿಯಿಂದ ಯಾವ ಥರ ಮಾಡ್ತೀರಾ ಆ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ, ಇಲ್ಲ ಅಂದರೆ ನನ್ನ ವಿಡಿಯೋ ಹೇಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ. ಇನ್ನೂ ನನ್ನ ಚಾನಲ್ಗೆ ಸಬ್ ಮಾಡದೇ ಇರುವರಾದರೆ ಆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ಲೈಕು ಶೇರು ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ನೋಡಿ, ಆಮೇಲೆ ಇದು ಹಚ್ಬಿಟ್ಟೆ. ಇವಾಗ ಒಂದು ಬೌಲಲ್ಲಿ ಅಕ್ಷತೆ ಅಕ್ಷತೆ ತಯಾರಿಸ್ತೀವಲ್ಲ ನಾವು, ಸೇಮ್ ಅಕ್ಕಿ ಕಾಳಿಗೆ ಅರಿಶಿನ ಪುಡಿ, ಸ್ವಲ್ಪ ಚೂರೇ ಚೂರು ಎಣ್ಣೆ ಹಿಂಗೆ ಮುಡಿಸ್ಕೊಂಡು ಮದುವೆ ಮನೆಗೆಲ್ಲ ನಾವು ಅಕ್ಷತೆ ತಯಾರಿಸ್ತೀವಲ್ಲ ಅದೇ ಥರ ಅದೇ ಥರ ಮಾಡಿಬಿಟ್ಟು ಇವಾಗ ಅರಿಶಿನ ಆಯಿತು, ಕುಂಕುಮ ಆಯಿತು, ಅಕ್ಷತೆ ಆಯಿತು. ಇದು ಮೂರರ ಮಧ್ಯೆ ಒಂದು ಹಣತೆ ಇಟ್ಟು ದೀಪ ಹಚ್ಚಿದರೆ ಭಗವಂತನಿಗೆ ಎಷ್ಟು ಪ್ರಿಯವಾಗುತ್ತೆ ಅಂತ ನೀವೇ ನೋಡಿ. ನಾನು ಇದನ್ನು ತುಂಬ ಕುತೂಹಲದಿಂದ ಮಾಡಿದ್ದೇನೆ. ಹಾಗಾಗಿ ಎಲ್ಲರೂ ನನಗೆ ಹೇಗಿದೆ ಅಂತ ಕಮೆಂಟ್ಸ್ ಹಾಕಿದರೆ ಸಾಕು. ನೀವು ಬರೀ ಸಬ್ಬು ಲೈಕು ಮಾಡಿದರೆ ನನಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇನ್ನೇನು ಗಣೇಶನ ಹಬ್ಬ ಬರುತ್ತೆ, ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಎಲ್ಲ ಹಬ್ಬಗಳು ದೇವಿ ಮುಂದೆನೂ ಸಹ ಇಡ್ಬೋದು. ಇಷ್ಟ ಆಯಿತು ನೋಡಿ ಯಾವ ಥರ ಅಲಂಕಾರ ಮಾಡಿದ್ದೀನಿ ಎಂದು. ಬರೀ ಅಕ್ಕಿ ಕಾಳಿಂದನೇ ಅಕ್ಷತೆ ಮಾಡಿಕೊಂಡು ಈ ಥರ ಅಲಂಕಾರ ಮಾಡಿದ್ದೀನಿ ನೋಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿ ಬಂದಿದೆ ಅಂದ್ಕೊಂಡೀನಿ ನಾನು. ಇದು ಮಾಡುವಾಗಲೂ ಒಂಥರ ಕುತೂಹಲ ಇರುತ್ತೆ, ಇನ್ನು ಬೇರೆ ಬೇರೆ ಥರ ಡಿಸ ಡಿಸೈನ್ ಮಾಡೋಣ ಅಂತ. ಬ್ಯಾಂಗಲ್ ಶಾಪಲ್ಲಿ ಸಿಗುತ್ತೆ ಇದು ಮಿರರು, ತುಂಬ ಚಿಕ್ಕ ಚಿಕ್ಕ ಸ್ಟಿಕ್ಕರೆಲ್ಲ ಸಿಗುತ್ತೆ. ನಾನು ಅದೆಲ್ಲ ಅಂಟಿಸಿಲ್ಲ, ಯಾಕಂದರೆ ಇದೇ ಚೆನ್ನಾಗಿ ಬರುತ್ತೆ, ತುಂಬ ಶ್ರೇಷ್ಠ ಅಲ್ವಾ. ನೋಡಿ, ಅದ್ರ ಮೇಲೆ ಒಂದು ಹಣತೆ ಇಟ್ಟಿದ್ದೀನಿ. ಹಣತೆ ಇಟ್ಟು ಈಗ ದೀಪ ಹಚ್ತೀನಿ. ನಮ್ಮ ಕೈಯಾರೆ ಮಾಡಿರುವಂಥ ದೀಪಗಳು ಇದಕ್ಕೆಲ್ಲ ಎಷ್ಟು ಶ್ರೇಷ್ಠ.
ಶ್ರೇಷ್ಠ ಅಂತ ನಿಮಗೆ ಗೊತ್ತು. ಇದೇನಿಲ್ಲ, ಪೂಜೆ ದಿನ ಬೆಳಿಗ್ಗೆನೇ ನೀವು ರೆಡಿ ಮಾಡಿಕೊಂಡು ಇಟ್ಬಿಟ್ರೆ ಪೂಜೆ ಮುಗಿಯೋ ತನಕ ಹಣತೆ ಉರಿತಾ ಇರುತ್ತೆ. ಆಯಿತು, ಎಲ್ಲ ರೆಡಿ ಆಗಿದೆ. ಸ್ವಲ್ಪ ಲಾಂಗ್ ವಿಡಿಯೋ ಆಗುತ್ತೆ ಇದು, ಯಾಕಂದರೆ ನಾನು ಫಾಸ್ಟಾಗಿ ಮಾಡೋದಿಲ್ಲ, ಸ್ವಲ್ಪ ಪೇಷನ್ಸಿಂದ ನೋಡಬೇಕು. ನೋಡಿ, ಕ್ಯಾಂಡ್ಲ್ ಹಚ್ಚಿದ್ದೀನಿ. ಹಾಗೆ ದೀಪದ ಮುಂದೆ, ಇವಾಗ ದೇವ್ರ ಮುಂದೆ ನೋಡಿ ಉರಿತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಖುಷಿ ಆಗುತ್ತೆ ದೇವ್ರ ಮುಂದೆ ತಟ್ಟೆ ಹಿಡ್ಕೊಂಡು ಆರತಿ ಮಾಡೋಕ್ಕೆ. ಆ ಭಗವಂತನಿಗೂ ಇಷ್ಟ ಆಗಬೇಕಲ್ವಾ, ಹಾಗಾಗಿ ನೋಡಿ ಫ್ರೆಂಡ್ಸ್. ಕೆಲವರು ಈ ಕಡೆ ಶುಭ ಲಾಭ ಅಂತ ಬರೀತಾರೆ, ನಾನು ಆ ಥರ ಬರೆದಿಲ್ಲ. ಎಲ್ಲ ಹಬ್ಬದಲ್ಲೂ ಒಂದೊಂದು ಅಲಂಕಾರ, ಹಿಂದೆ ಒಂದು ಸ್ವಲ್ಪ ದಸರಾ ಟೈಮಲ್ಲಿ ಇದು ಗೊಂಬೆಗಳಿಗೆ ಅಲಂಕಾರ ಮಾಡಿ ಅದು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಈ ಸರ್ತಿ ದಸರಾ ಬರುತ್ತೆ, ಇನ್ನು ಬೇರೆ ಥರದ್ದು ನಾನು ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ನನ್ನ ಚಾನಲ್ ಇಷ್ಟಪಟ್ಟು ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ, ಒಂದು ಇನ್ನೊಂದು ಎಲ್ಲರಿಗೂ ಮುಂದೆ ಬರುವ ಹಬ್ಬಗಳಿಗೆಲ್ಲರಿಗೂ ಶುಭಾಶಯಗಳು. ಚೆನ್ನಾಗಿ ಹಬ್ಬ ಮಾಡಿ ಆಚರಿಸಿ. ಓಕೆ, ಮತ್ತೆ ಸಿಗೋಣ.